ಅಂತ ಹಿರಿಯರ ಅನುಭವಿ ಶಾಸಕರು ಮತ್ತು ನಮ್ಮ ಮಾರ್ಗದರ್ಶಕರಾದಂಥ ಶಾಸಕರಾದಂಥ ಸನ್ಮಾನ್ಯ ಬಿ ಜಿ ಗೋವಿಂದಪ್ಪ ಸರ್ ಮತ್ತು ಮತ್ತೊಮ್ಮೆ ಇನ್ನೊಬ್ಬ ಹಿರಿಯ ಶಾಸಕರು, ನಮ್ಮ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದೇನೋ ನಾವು ಸುಮ್ಮನೆ ಹೇಳ್ಬೇಕಲ್ಲ ಅಂತ ಹೇಳ್ತಾ ಇಲ್ಲ, ಮಾರ್ಗದರ್ಶ ಅಂತ ಮಾ ಅಂತ ಹೇಳಕ್ಕೆ ಒಂದು ನಿಜವಾಗ್ಲೂ ಅರ್ಥ ಪೂರ್ಣ ಪದ ಇವತ್ತು ಇವರಿಬ್ಬರು ಮಧ್ಯದಲ್ಲಿ ಕೂತಿದೆ ಅಂದ್ರೆ ಅರ್ಥ ನಿಜವಾಗ್ಲೂ ಅರ್ಥ ಬಂತು. ಯಾಕೆಂದ್ರೆ ನಾವು ಏನೋ ಆಕಾಂಕ್ಷಿಗಳಾಗಿ ಓಡಾಡ್ತಾ ಇದ್ವಿ, ಒಂದು ಈ ನಾಯಕರ ಜೊತೆ, ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ನಾಯಕರ ಜೊತೆ ಹೆಂಗ್ ಸಂಪರ್ಕ ಸಾಧಿಸ್ಬೇಕು, ಯಾವ ರೀತಿ ಇದು ಮಾಡ್ಬೇಕಂತೇಳಿ ಪ್ರತಿಯೊಂದು ಇದರಲ್ಲೂ ನಾನು ಅವ್ರು ಏನಾದರೂ ಬೇಜಾರು ಮಾ ಬೇಜಾರು ಮಾಡ್ಕೊತಾರೆ ಅನ್ನೋ ಫೋನ್ ಮಾಡಿ ಮಾಡಿ ತಲೆ ತಿಂತಿದ್ದೆ. ಆದರೆ ಅಷ್ಟೇ ತಾಳ್ಮೆಯಿಂದ ಅವರು ನಮಗೆ ಮಾರ್ಗದರ್ಶನ ಮಾಡಿ, ಹಿಂಗೆ ಮಾಡು, ತಾಳ್ಮೆ ಕಳ್ಕೊಂಬೇಡ, ರಾಜಕೀಯದಲ್ಲಿ ಹಿಂಗೆ ಮಾಡಬೇಕು, ಹಿಂಗಿಲ್ಲ ಅಂತೇಳಿ ಹೇಳ್ದಂಥ ರಘುಮೂರ್ತಿ ಸರ್ ಅವರು ಮತ್ತು ಗೋ ಬಿ ಜಿ ಗೋವಿಂದಪ್ಪ ಸರ್ ಅವ್ರಿಗೆ ಇವತ್ತು ನಾವು ನಮ್ಮ ಅವ್ರ ಮಧ್ಯದಲ್ಲಿ ನಾನು ಒಬ್ಬನ್ನ ಮುಂದಕ್ಕೆ ತಗೊಂಡು ಹೋಗ್ಬೇಕಂತೇಳಿ ಒಂದು ಶಾಸಕ ಸ್ಥಾನಕ್ಕೆ ಕಾರಣೀಭೂತರಾದಂಥ ಇಬ್ಬರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಇದು ನಮ್ಮ ತಾಲೂಕಿಗೆ ಒಂದು ಗೌರವ. ಯಾಕೆಂದ್ರೆ ನಮ್ಮಲ್ಲಿರೋಂಥ ಒಂದು ಆ ಟ್ಯಾಲೆಂಟ್ನ ಅವರು ಗುರುತಿಸಿದ್ರು, ಅವ್ರಿಗೆ ಗೊತ್ತಾಗ್ತಾ ಇತ್ತು, ಇಲ್ಲ ಇಲ್ಲಿ ಇವರಿಗೆ ಟಿಕೆಟ್ ಕೊಟ್ಟರೆ ವೇಸ್ಟ್ ಆಗಲ್ಲ, ಜನಗಳ ಬಗ್ಗೆ ಇವ್ರಿಗೆ ಒಂದು ಕಾಳಜಿ ಇದೆ, ಅನುಭವ ಬರ್ತದೆ, ಒಳ್ಳೆ ಇದಿದ್ದಾರೆ ಅಂತೇಳಿ ಅದಕ್ಕೆ ಪೂರಕವಾದ ವಾತಾವರಣ ರಾಜ್ಯ ಮಟ್ಟ ನಾಯಕರಿಗೆ ಮನವರಿಕೆ ಮಾಡಿ ಇವತ್ತು ನಮಗೆ ಒಂದು ಈ ಸ್ಥಾನಕ್ಕೆ ನಿಜವಾಗ್ಲೂ ಇವರಿಬ್ಬರು ಕಾರಣೀಭೂತರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟು ಎಲೆಕ್ಷನ್ ಅಲ್ಲಿ ಕೂಡ ನಾನು ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ತಿರುಗಿ ಮತ್ತೆ ಇಬ್ಬರು ಜವಾಬ್ದಾರಿ ಹೊತ್ಕೊಂಡು ಅವತ್ತು ಕೊನೆ ಲಾಸ್ಟ್ ಮೂಮೆಂಟ್ವರೆಗೂ ಓಟ್ ಹಾಕೋವರೆಗೂ ಇದ್ದು, ಆ ಕೊನೆ ದಿವಸ ಕೋಡ್ ಆಫ್ ಕಂಡಕ್ಟ್ ಇದ್ರದ್ದು ಅನೌನ್ಸ್ಮೆಂಟ್ ಇರೋವರೆಗೂ ಇದ್ದು ಎಲ್ಲ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿಭಾಯಿಸಿ ಎಲ್ಲದನ್ನ ಅಂತ ಮುಟ್ಸಿ ಇವತ್ತು ಹೋಗಿರೋಂಥವ್ರು ಮತ್ತೆ ಅದೇ ಪರಿಸ್ಥಿತಿಲಿ ಬಂದಿದ್ದಾರೆ. ಸೊ ಅದೇ ನಮ್ಮ ಮುನ್ಸೂಚನೆ ಕೂಡ ಅಂತಾನೆ ನಾನು ಖಂಡಿತ ನಾನು ಹೇಳ್ತೀನಿ. ಏನು ಸಣ್ಣ ಪುಟ್ಟ ಈಗ ನಮ್ಮ ಹತ್ರ ಏನು ನ್ಯೂನತೆಗಳಿದ್ದಾವೆ ಅದನ್ನ ನಾವು ಸಲಹೆ ಪಡೆದು ಇವತ್ತನ್ನ ಸರಿ ಮಾಡಿ ಆ, ನಮ್ಮ ಅಭ್ಯರ್ಥಿಯಾದಂಥ ಈಗ ಹೇಳಿದ್ರು ಅಣ್ಣವ್ರ ಬಗ್ಗೆ ಈಗ ಎಲ್ಲರಿಗೂ ಗೊತ್ತಿದೆ, ಒಂದು ಒಳ್ಳೆ ಅಭ್ಯರ್ಥಿ ನಮ್ಗೆ ಸಿಕ್ಕಿದ್ದಾರೆ. ಸೊ ಅದಕ್ಕೋಸ್ಕರ ಅಂಥವ್ರ ಅಭ್ಯರ್ಥಿನ ನಾವು ಗೆಲ್ಲಿಸ್ಬೇಕಂತೇಳಿ ಸಾಹಿತ್ಯ ವಾಲಂಟಿಯರ್ ಆಗಿ ಇವತ್ತು ಅವ್ರು ಬಂದು ನಮ್ಮ ಜಿಲ್ಲೆಯಲ್ಲಿ, ಈಗ ಅವ್ರ ಜಿಲ್ಲೆಯಲ್ಲಿ ಅವರು ಸಮರ್ಥವಾಗಿ ಕೆಲಸ ಮಾಡಿ ಗೆಲುವಿನ ದಡ ಸೇರಿಸಿ ಬಂದಿದ್ದಾರೆ. ಈಗ ಇಲ್ಲೂ ಕೂಡ ಅದೇ ರೀತಿ ನಮಗೂ ಹೊಸಬ್ರಿದ್ದೀವಿ, ಇನ್ನೇನಾದ್ರೂ ಸ್ವಲ್ಪ ನ್ಯೂನತೆಗಳಿದ್ರೆ ಅದನ್ನ ಸರಿ ಮಾಡೋಣ ಅಂತ ಬಂದಿದ್ದಾರೆ. ಅವ್ರ ಸಲಹೆ ಪಡೆದು ಇವತ್ತು ಯಾವುದೇ ಕಾರಣಕ್ಕೂ ನಾವು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನ ಏನೋ ನಂಬಿ ನಾವು ಎಲ್ಲ ಈಗ ಬದುಕ್ತಾ ಇದ್ದೀವಿ. ಮತ್ತೆ ಏನು ಈ ಗ್ಯಾರಂಟಿಗಳಿಂದ ಜನಗಳಿಗಾಗಿರೋಂಥ ಒಳ್ಳೆಯ ಕೆಲಸಗಳನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಮತ್ತೆ ಅದಕ್ಕೆ ನಿಜವಾಗ್ಲೂ ಕಾರಣೀಭೂತರಂದ್ರೆ ನಮ್ಮ ಸರ್ಕಾರದ ಆಡಳಿತ ಇರ್ತಕ್ಕಂಥ ಡ್ರೈವರ್ ಆದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಮರ್ಥವಾಗಿ ಎಲ್ಲ ಗ್ಯಾರಂಟಿಗಳನ್ನು, ಎಲ್ಲ ಏನೇ ತೊಡಕುಗಳು ಇದು ಬಂದರೂ ಸಮರ್ಥವಾಗಿ ನಿಭಾಯಿಸಿ ಅದಕ್ಕೆ ತಕ್ಕಂಗೆ ಅನುದಾನಗಳು ಕೂಡ ಕೊರತೆ ಆಗದ ರೀತಿಯಲ್ಲಿ ನಮ್ಮಂಥ ಬಡವರ ತಾಲೂಕಿಗೆ ಅವರು ಎಲ್ಲ ರೀತಿ ಸಹಕಾರ ಕೊಟ್ಟಿದ್ದಾರೆ. ಮುಂದೆ ಕೂಡ ಅಷ್ಟೇ ಎಲ್ಲ ರೀತಿ ಸಹಕಾರ ಇಂಥವ್ರು ಅವರ ಮಾರ್ಗದರ್ಶನದಲ್ಲಿ ನಾನು ನೋಡ್ತಿರ್ತೀನಿ ವಿಧಾನಸೌಧದಲ್ಲಿ. ನಮ್ಮ ತಂದೆಯವ್ರು ನೋಡ್ದಂಗೆ ಆಗ್ತದೆ, ಲುಂಗಿಲಿ ದೂರದಲ್ಲಿ ಬರ್ತಾ ಇದ್ರೆ. ಅಷ್ಟು ವಯಸ್ಸಾಗಿದ್ರೆ ಕೂಡ ಹಿಂದ್ಗಡೆ ಒಂದು ಟೀಮ್ ಕಟ್ಕೊಂಡು ಇಲಾಖೆಯಿಂದ ಇಲಾಖೆಗೆ ತಿರುಗ್ತಾನೆ ಇರ್ತಾರೆ. ನಾನೆಲ್ಲ ಸಿಗ್ತೇನೆ, ಎಲ್ಲ ಎಲ್ಲ ಕಡೆ ಎಲ್ಲ ಕಡೆ ಬರ್ತಾ ಇರ್ತಾರೆ. ಏನಪ್ಪ ಡಾಕ್ಟರ್ ಇನ್ನೂ ಕೆಲಸ ಮುಗಿಲಿಲ್ವ ನಿಂತು ಅಂದ್ರೆ ಅನುಭವ ಮತ್ತೆ ವಯಸ್ಸು ಯಾವತ್ತೂ ಇದು ಬರೋದಿಲ್ಲ. ಅನುಭವ ಕೆಲಸ ಮಾಡಿಸ್ಕೊಳ್ಳೋರು ಜನರಿಗೆ ವಿಧಾನಸೌಧದಲ್ಲಿ ಇಂಥ ಹಿರಿಯರು ನೋಡಿದ್ರೆ ನಮಗೆ ನಿಜವಾಗ್ಲೂ ಗೊತ್ತಾಗ್ತದೆ. ಬಹಳ ಒಂದು ಗೌರವಯುತ ಶಾಸಕರಲ್ಲಿ ಇವತ್ತಿನ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಗೋವಿಂದಪ್ಪ ಸರ್ ಅಂತ ಒಬ್ರು ಹೇಳಿದ್ರೆ ತಪ್ಪಾಗಲ್ಲ. ಸೊ ಇವತ್ತು ನಾವು ಏನು ಕೊನೆಯ ಹಂತಕ್ಕೆ ಬಂದಿದ್ದೀವಿ, ಅಂತಿಮ ಹಂತಕ್ಕೆ. ಎಲ್ಲ ರೀತಿ ಈಗ ಟಿಕೆಟ್ ಅನೌನ್ಸ್ ಆಗಿದ್ದ ದಿವಸ ಇವತ್ತಿನವರೆಗೂ ಅದೇ ಜೋಶಲ್ಲೇ ತಗೊಂಡೋಗಿ ಇವತ್ತು ಜಿಲ್ಲೆಯಲ್ಲೇ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು, ಸಮಾವೇಶಗಳನ್ನು ಒಳ್ಳೆ ರೀತಿಯಲ್ಲಿ ಎಲ್ಲರೂ ಸೇರಿ ಮಾಡಿದ್ದೀವಿ. ಇನ್ನೊಂದು ಹೆಜ್ಜೆ ಇಟ್ಟುಬಿಟ್ರೆ ದಡ ಸೇರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ. ಅದೇ ರೀತಿ ತಾವೆಲ್ಲರೂ ತಾವೆಲ್ಲರೂ ಏನು ಇನ್ನೇನು ಇದರಲ್ಲಿ ಈಗ ಈಗಾಗಲೇ ನಿನ್ನೆ ಎಲ್ಲ ನಾವು ಬ್ಯಾಲೆಟ್ ಪೇಪರು ಮತ್ತು ಆ ಗ್ಯಾರಂಟಿ ಇದ್ರದ್ದು ಎಲ್ಲ ಮಾಡಿದ್ದೀವಿ. ದಯಮಾಡಿ ಪ್ರತಿ ಹೆಣ್ಣು ಮಕ್ಕಳಿಗೂ ಇನ್ನು ಇವತ್ತು ನಾಳೆ ನಾಡಿದ್ದು ಮೂರು ದಿವಸದಲ್ಲಿ ಪ್ರತಿ ಹೆಣ್ಣು ಮಕ್ಕಳಿಗೂ ಈ ಇದನ್ನು ಗ್ಯಾರಂಟಿಗಳನ್ನ ತಲುಪಿಸೋಂಥ ಕೆಲಸ ಮಾಡ್ಬೇಕಂತೇಳಿ ಹೇಳ್ತಾ ಎಲ್ಲ ಹೆಣ್ಣುಮಕ್ಳಿಗೂ ಮತ್ತು ವಿಶೇಷವಾಗಿ ಯುವಕರಿಗೂ, ಕೆಲವರು ಇನ್ನೂ ಸ್ವಲ್ಪ ತಲೆಯಲ್ಲಿ ನಾವು ದೇಶ ಮುಖ್ಯ ಅಂತ ಹೇಳೋಕ್ಕೆ ಫಸ್ಟ್ ನಮ್ಮ ತಾಲೂಕಿಂದು ನೈಜ ಚಿತ್ರಣ ತಿಳಿಸ್ಬೇಕಾಗಿದೆ. ಎಂಥ ಬಡವರಿದ್ದಾರೆ, ಎಂಥ ತೊಂದರೆಯಲ್ಲಿದ್ದಾರೆ. ಸೊ ತಾಲೂಕು ಬಗ್ಗೆ ಕೂಡ ಫಸ್ಟ್ ಯೋಚನೆ ಮಾಡಲಿ, ಆಮೇಲೆ ದೊಡ್ಡ ದೊಡ್ಡ ಯೋಚನೆ ಮಾಡೋಣ. ಸೊ ಅದಕ್ಕೋಸ್ಕರ ನಾವೆಲ್ಲರೂ ದಡ ಸೇರಿಸೋದಕ್ಕೆ ಎಲ್ಲ ರೀತಿಯಲ್ಲಿ ಸರ್ವ ಸನ್ನದ್ಧರಾಗಿ ಕಾಂಗ್ರೆಸ್ ಪಕ್ಷ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಹುಮತ ಗಳಿಸೋದಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕಂತ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.